Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ತುಂಬ ಹೆಲ್ದಿಯಾಗಿರ್ತಕ್ಕಂಥ ಸಜ್ಜೆಯಿಂದ ನಾವು ಉಂಡೆ ಮಾಡಿ ತೋರಿಸ್ತಿದ್ದೀನಿ. ಸಜ್ಜೆಯಿಂದ ಕಡಿಮೆ ರೆಸಿಪಿ ಮಾಡೋದು, ರೊಟ್ಟಿ ಮಾಡ್ತೀವಿ ಮತ್ತು ಮಿದಿಕೆ ಅಂತ ಮಾಡ್ತೀವಿ. ಅದ್ರ ಜೊತೆ ಆಂಧ್ರ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಈ ಸ್ವೀಟ್ನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಹೆಲ್ದಿ. ಒಮ್ಮೆ ನೀವು ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಮ್ಮ ಕಡೆ ಕೊಪ್ಪಳ ಕಡೆ ಎಲ್ಲ ನಾವು ಮಾದ್ಲಿ ಅಂತ ಮಾಡ್ತೀವಲ್ಲ, ಆ ಥರ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ನಾನು ಇವಾಗ ಏನು ಮೆಜರ್ಮೆಂಟ್ ಹೇಳ್ತೀನೋ ಅದಕ್ಕಿಂತ ಹಾಫ್ ಆಫ್ ಮೆಜರ್ಮೆಂಟಿಂದ ನೀವು ಈ ಉಂಡೆ ಟ್ರೈ ಮಾಡಿ. ಚೆನ್ನಾಗಿ ಬಂದಿತ್ತಂದರೆ 1 kgಯಿಂದ ನೀವು ಈ ಸ್ವೀಟ್ನ ಟ್ರೈ ಮಾಡ್ಬೋದು. ನಾನಿವತ್ತು 1 kg ಅಳತೆಯಿಂದ ನಾನಿವತ್ತು ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. 30ರಿಂದ 40 ಉಂಡೆನ ನೀವು ಇಲ್ಲಿ ಮಾಡ್ಬೋದು 1 kg ಅಳತೆ ತಗೊಂಡ್ರೆ. ಇವಾಗ ನಾನು ಫಸ್ಟು ಸಜ್ಜೆನ ಈ ಥರ ಪ್ಯಾನ್ನ ಬಿಸಿ ಮಾಡಿಕೊಂಡು ಸಜ್ಜೆನ ಇದ್ರೊಳಗೆ ಹಾಕ್ಕೊಂಡು ಬಿಸಿ ಮಾಡ್ತಾ ಹೋಗಬೇಕು. ನಾನಿಲ್ಲಿ ಸಜ್ಜೆನ ಬಿಸಿ ಮಾಡಿಕೊಂಡೇ ತೊಗೊತಿದ್ದೀನಿ, ನೀವು ಹಾಗೆ ತೊಗೊಳಂಗಿಲ್ಲ. ಕಂಪಲ್ಸರಿ ನೀವು ಸಜ್ಜೆನ ಈ ಥರ ಫ್ರೈ ಮಾಡ್ಕೊಳ್ಳೇಬೇಕು. ನೀವು ಈ ಥರ ಫ್ರೈ ಮಾಡ್ಕೊಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಮತ್ತು 1 kg ಒಂದೇ ಸರಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಡಿ, ಯಾಕಂದರೆ ಚೆನ್ನಾಗಿ ಎಲ್ಲ ಕಡೆಯೂ ಫ್ರೈ ಮಾಡೋಕ್ಕಾಗೋಲ್ಲ. ಅದಕ್ಕೋಸ್ಕರ ನೀವು ನೀಟಾಗಿ ಅರ್ಧ ಅರ್ಧನೇ, ಅಂದರೆ ಇವಾಗ ಅರ್ಧ kg ಅಷ್ಟು ನೀವು ಅಳತೆ ತೊಗೊಂಡು ಈ ಥರ ಹುರ್ಕೋಬೇಕು. ಚೆನ್ನಾಗಿ ನೀವು ಇದನ್ನು ಹುರಿದಾಗ ಒಂಥರ ಸ್ಮೆಲ್ಲು ಘಮ್ ಅಂತ ಬರುತ್ತೆ. ಅವ ಬಂದಿದೆ ಅಂದಾಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಈ ಥರ ಕಲರ್ ಒಂಚೂರು ಲೈಟಾಗಿ ಕೂಡ ಸಜ್ಜೆ ಚೇಂಜ್ ಆಗುತ್ತೆ. ನೀವು ಜಾಸ್ತಿ ಉರಿ ಇಟ್ಕೊಂಡು ಮತ್ತೆ ಸಜ್ಜೆನ ಪೂರ್ತಿ ಒತ್ತ ಥರ ಮಾತ್ರ ಮಾಡ್ಕೊಬೇಡಿ, ಯಾಕಂದರೆ ಉಂಡೆ ಒಂಥರ ಒತ್ತಿರೋ ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ನೀವು ಇದನ್ನು ಒಂದು ಬಾಣಲೆಗೆ ತಕ್ಕೊಬೇಕು. ಈ ಥರ ಆಗಬೇಕು ನೋಡಿ. ಇದನ್ನು ಆರಕ್ಕೆ ಬಿಟ್ಬಿಡಿ, ಪೂರ್ತಿ ತಣ್ಣಗಾಕೂ ಬಿಡಬೇಡಿ, ಯಾಕಂದರೆ ನಾವಿಲ್ಲಿ ಮಿಕ್ಸಿಗೆ ಹಾಕ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ಉಗುರು ಬೆಚ್ಚಗಿದ್ದರೆ ಸಾಕು. ಪೂರ್ತಿ ಬಿಸಿ ಇದ್ದಾಗ ಹಾಕಿದರೆ ಮತ್ತೆ ಮಿಕ್ಸಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗಾದ ತಕ್ಷಣ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಥರ ಆಗೋ ಥರ ನೀವು ಇದನ್ನ ಮಿಕ್ಸಿ ಮಾಡ್ಕೋಬೇಕು. ತೀರಾ ಬಿಸಿ ಬಿಸಿ ಇದನ್ನ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಬ್ಲೇಡು ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮತ್ತೊಮ್ಮೆ ಹೇಳ್ತಿದ್ದೀನಿ, ಸ್ವಲ್ಪ ಉಗುರು ಬೆಚ್ಚಗೆ ಆಗೋವರೆಗೂ ಬಿಟ್ಟು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಈ ಥರ ಮಿಕ್ಸಿ ಮಾಡ್ಕೋಬೇಕು. ಪೌಡ್ರ್ ಪೌಡ್ರ್ ಇರಬೇಕು. ಪೂರ್ತಿ ಸಣ್ಣಗೆ ಇದು ಪೌಡ್ರ್ ಮಾಡ್ಕೊಳೋ ಅವಶ್ಯಕತೆಯೂ ಇಲ್ಲ. ಪೂರ್ತಿ ಜುರಿ ಜುರಿನೂ ಮಾಡ್ಕೊಳಕ್ಕೆ ಹೋಗಬೇಡಿ, ಮುಟ್ದಾಗ ಅದೊಂಥರ ಫೀಲ್ ಕೊಡುತ್ತೆ. ಪೂರ್ತಿ ಹಿಟ್ಟು ಥರನೂ ಆಗಲ್ಲ ಇದು, ಯಾಕಂದರೆ ಇದನ್ನ ಜರಡಿ ಮಾಡೋ ಅವಶ್ಯಕತೆಯೂ ಇಲ್ಲ. ಪೂರ್ತಿಯಾಗಿ ಈ ಥರ ಫೈನಾಗಿ ನೀವು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಇದು ಮಿಕ್ಸಿ ಮಾಡ್ಕೊಂಡ್ಮೇಲೆ ಒಂದು ಬಾಣಲೆಗೆ ಹಾಕ್ಕೊಂಬೇಡಿ. ಕರೆಕ್ಟಾಗಿ ನಾನಿಲ್ಲಿ 1 kg ಆಗುವಷ್ಟು ಸಜ್ಜೆ ತೊಗೊಂಡಿದ್ದೀನಿ. ನಿಮಗೆ ಆವಾಗಲೇ ಫಸ್ಟಿಗೆ ಹೇಳಿದ್ನಲ್ವ, ನೀವೇನಾದರೂ ಮಾಡೋದಿತ್ತಂದರೆ ಹಾಫ್ ಹಾಫ್ kg ತೊಗೊಂಡು ಮಾಡ್ಕೋಬೋದು. 1 kg ಸಜ್ಜೆಗೆ ನಾನಿಲ್ಲಿ ಅರ್ಧ kg ಆಗುವಷ್ಟು ಶೇಂಗಾ ತೊಗೊಂಡಿದ್ದೀನಿ. ನೀವು ಅಕಸ್ಮಾತ್ ಅರ್ಧ kg ಸಜ್ಜೆ ತೊಗೊಂಡ್ರೆ ಕಾಲು kg ಆಗುವಷ್ಟು ಶೇಂಗಾನ ತೊಗೋಬೇಕು. ನಾನಿಲ್ಲಿ 1 kg ತೊಗೊಂಡಿದ್ದೀನಲ್ವ, ಅದಕ್ಕೋಸ್ಕರ ಅರ್ಧ kg ಶೇಂಗಾ ತೊಗೊಂಡಿದ್ದೀನಿ. ಶೇಂಗಾ ಕೂಡ ಈ ಥರ ಬಿಸಿ ಮಾಡಿಕೊಂಡು ಸಿಪ್ಪೆ ತೆಗೆದು ಇದಕ್ಕೆ ಹಾಕ್ಕೋಬೇಕು. ನಾನು ಆಲ್ರೆಡಿ ಸಜ್ಜೆನ ಹುರ್ಕೊಂಡು ಬಾಣಲೆಗೆ ಹಾಕ್ಕೊಂಡಲ್ವ ಮಿಕ್ಸಿ ಮಾಡಿಕೊಂಡು, ಅದೇ ಥರ ಶೇಂಗಾ ಕೂಡ ಈ ಥರ ಹುರ್ಕೊಂಡು ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ಕೂಡ ನಾವಿಲ್ಲಿ ಮಿಕ್ಸಿ ಮಾಡ್ಕೊಬೇಕು. ಎಷ್ಟು ಹೆಲ್ದಿ ಅಲ್ವಾ, ಸಜ್ಜೆನೂ ಅಷ್ಟೇ ಹೆಲ್ದಿ. ಅದ್ರ ಜೊತೆ ನಾವು ಶೇಂಗಾ ಕೂಡ ತುಂಬ ಹೆಲ್ದಿ ಅಂತ ಎಲ್ರಿಗೂ ಗೊತ್ತು. ನೋಡಿ, ಇವಾಗ ಶೇಂಗಾ ಕೂಡ ಈ ಥರ ಮಿಕ್ಸಿ ಮಾಡಿಕೊಂಡು ಇದು ಕೂಡ ಪೂರ್ತಿ ಜುರಿ ಜುರಿನೇ ಅಲ್ಲ, ಪೂರ್ತಿ ಸಣ್ಣಗುನಲ್ಲ, ಆ ಥರ ನೀವು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಇದನ್ನು ನಾವೇನು ಸಜ್ಜೆ ಹಿಟ್ಟು ಮಾಡ್ಕೊಂಡಿದ್ವಲ್ವ, ಸಜ್ಜೆ ಮಿಕ್ಸಿ ಮಾಡಿಕೊಂಡು ಅದ್ರ ಜೊತೆ ಈ ಶೇಂಗಾ ಪೌಡ್ರು ಕೂಡ ಮಿಕ್ಸ್ ಮಾಡ್ಕೋಬೇಕು. ಇವೆರಡನ್ನೂ ಮಿಕ್ಸ್ ಮಾಡ್ಕೊಂಡು ಆದಮೇಲೆ
ಅದೇ ಪ್ಯಾನಿಗೆ ನಾನು ಒಂದು 100 ಗ್ರಾಮ್ ಆಗುವಷ್ಟು ಎಳ್ಳನ್ನ
ಬಿಸಿ ಮಾಡ್ಕೊತಿದ್ದೀನಿ. ಈ ಬಿಸಿ ಮಾಡ್ಕೊಂಡಿರ್ತಕ್ಕಂಥ ಎಳ್ಳನ್ನ ಇದನ್ನು ಕೂಡ ನಾವು ಪೌಡ್ರ್ ಮಾಡ್ಕೋಬೇಕು. ನೀವು 100 ಗ್ರಾಮ್ ಆದರೂ ತೊಗೋಬೋದು, ಇಲ್ಲ ಹೆಚ್ಚು ಕಮ್ಮಿ 150 ಗ್ರಾಮು 200 ಗ್ರಾಮ್ ಬೇಕಾದರೂ ತೊಗೋಬೋದು. ನಾನಿವಾಗ ಒಂದು 100 ಗ್ರಾಮ್ ಆಗುವಷ್ಟು ಎಳ್ಳು ತೊಗೊಂಡಿದ್ದೀನಿ. ಇದಕ್ಕೆ ಬಿಳೆ ಎಳ್ಳು ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಕರೆ ಎಳ್ಳು ಬೇಕಾದರೂ ಹಾಕ್ಕೋಬೋದು. ಇದು ಕೂಡ ಜಸ್ಟ್ ಬಿಸಿ ಆಗಬೇಕು. ಬಿಸಿ ಆದ್ರೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಎಳ್ಳಿಂದು. ಅದಕ್ಕೋಸ್ಕರ ಬಿಸಿ ಮಾಡಿಕೊಂಡು ಈ ಥರ ಮಿಕ್ಸಿ ಮಾಡ್ಕೊಂಬಿಡಿ. ಮಿಕ್ಸಿ ಮಾಡ್ಕೊಂಡಾದಮೇಲೆ ಸಜ್ಜೆ ಹಿಟ್ಟು, ಶೇಂಗಾ ಪೌಡ್ರು, ಏನು ಮಿಕ್ಸಿ ಮಾಡಿರ್ತಕ್ಕಂಥ ಎಳ್ಳು ಪೌಡ್ರನ್ನ ಕೂಡ ಹಾಕ್ಕೊಂಡು ಈ ಥರ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಬಿಡಿ. ಈ ಎಲ್ಲ ಕರೆಕ್ಟಾಗಿ ಈ ಥರ ಮಿಕ್ಸ್ ಆದಮೇಲೆ ನಾನಿವಾಗ 1 kg ಆಗೋವಷ್ಟು ಸಜ್ಜೆ ತೊಗೊಂಡಿದ್ನಲ್ವ, ಅದಕ್ಕೂ ಅರ್ಧ kg ಆಗೋವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲದ ಪೌಡ್ರ್ ತೊಗೊಂಡಿದ್ದೀನಿ. ನೀವು ಬೆಲ್ಲದ ಪೌಡ್ರ್ ಬದಲು ಬೆಲ್ಲನ ಜಜ್ಕೊಂಡು ತೊಗೋಬೋದು. ನಾನಿವತ್ತು ಬೆಲ್ಲದ ಪೌಡ್ರ್ ಹಾಕ್ಕೊಂಡು ಮಾಡ್ತಿದ್ದೀನಿ. ಇದಕ್ಕೆ ನೀವೇನಾದರೂ ಅರ್ಧ kg ಆಗುವಷ್ಟು ಸಜ್ಜೆ ತೊಗೊಂಡಿದ್ರೆ ಕಾಲು kg ಆಗುವಷ್ಟು ಬೆಲ್ಲ ತೊಗೊಂಡ್ರೆ ಸಾಕು. ನೀವು ಅಕಸ್ಮಾತಾಗಿ 1 kg ಆಗುವಷ್ಟು ಸಜ್ಜೆ ತೊಗೊಂಡಿದ್ರೆ 1 kg ಆಗುವಷ್ಟು ಸಜ್ಜೆಗೆ ಅರ್ಧ kg ಆಗುವಷ್ಟು ಬೆಲ್ಲ ಸಾಕು. ಇದಕ್ಕೆ ಅರ್ಧ kg ಆಗುವಷ್ಟು ಶೇಂಗಾ ಸಾಕು. ಇಷ್ಟು ಕರೆಕ್ಟಾಗಿರ್ತಕ್ಕಂಥ ಅದ. ಇದಕ್ಕೆ ನೀವು ಬೇಕಂದರೆ ಎಳ್ಳು 100 ಗ್ರಾಮು 150 ಗ್ರಾಮು ಈ ಥರ ಎಕ್ಸ್ಟ್ರಾ ಹೆಂಗೆ ಬೇಕಾದರೂ ಆ್ಯಡ್ ಮಾಡ್ಬೋದು. ಇದೆಲ್ಲ ಮಿಕ್ಸ್ ಆದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಬೆಲ್ಲ ಎಲ್ಲ ಕಡೆಯೂ ಬೆಲ್ಲದ ಪೌಡ್ರು ಸೇರ್ಕೋಬೇಕು. ಆ ಥರ ನೀವು ಮಿಕ್ಸ್ ಕೊಡಬೇಕು. ಇದಕ್ಕೆ ನಾನು ಎಕ್ಸ್ಟ್ರಾ ಟೇಸ್ಟಿಗೆ ಅಂತ ಬಿಳಿ ಎಳ್ಳನ್ನ ಜಸ್ಟ್ ಬಿಸಿ ಮಾಡಿಕೊಂಡು ಬಾಯಲ್ಲಿ ಸಿಕ್ಕರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಬಿಳಿ ಎಳ್ಳು ಹಾಕ್ಕೊತಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಒಣ ಕೊಬ್ಬರಿ ತುರ್ಕೊಂಡು ಬೇಕಾದರೂ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಶುಂಠಿ ಪೌಡ್ರು ಮತ್ತು ಏಲಕ್ಕಿ ಪೌಡ್ರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸಖತ್ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಆಂಧ್ರ ಕಡೆ ಅಂತೂ ತುಂಬಾ ಮಾಡ್ತಾರೆ ಈ ರೆಸಿಪಿನ. ಸಖತ್ತಾಗಿರ್ತಕ್ಕಂಥ ಹೆಲ್ದಿಯಾಗಿರ್ತಕ್ಕಂಥ ರೆಸಿಪಿ ಇದು. ಈ ಸ್ವೀಟಿಗೆ ಅವರು ಚಿಮಿಲಿ ಅಂತ ಕರೀತಾರೆ. ಇದನ್ನು ಪ್ರತಿ ಸಂಕ್ರಾಂತಿಗೂ ಅವರು ಉಂಡೆ ಥರ ಮಾಡ್ತಾರೆ. ನಾವು ಇದನ್ನು ಈ ಥರ ಪೌಡ್ರ್ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೇಮ್ ಮಾದಲಿ ಥರನೇ ಟೇಸ್ಟ್ ಕೊಡುತ್ತೆ. ನಾವು ಮಾದಲಿ ತಿಂದವ್ರಿಗೆ ಇಲ್ಲಪ್ಪ ನಾವು ಉಂಡೆ ಥರ ಮಾಡ್ಕೊಂಡು ತಿಂತೀವಿ ಅಂತಂದರೆ ಇದಕ್ಕೆ ಈ ಥರ ತುಪ್ಪ ಒಂದು 4-5 ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಬಿಸಿ ಮಾಡಿಕೊಂಡು ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡಿ. ತುಪ್ಪ ಎಲ್ಲ ಪೌಡ್ರಿಗೆ ಅಂಟ್ಕೋಬೇಕು. ಆ ಥರ ಒಂದು ಮಿಕ್ಸ್ ಕೊಟ್ಟಾದಮೇಲೆ ಇದಕ್ಕೆ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಉಂಡೆ ಕಟ್ಕೋಬೇಕು. ಅದಕ್ಕಿಂತ ಉಂಡೆಗಿಂತ ಇದು ಹಾಗೆ ತುಪ್ಪದ ಜೊತೆ ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಇವಾಗ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಒಂದು ಅದಕ್ಕೆ ನೀವು ಕಲ್ಸ್ಕೊಂಡ ಮೇಲೆ ಕೈಗೆ ಅದು ಉಂಡೆ ಥರ ಆಗಬೇಕು, ಅಷ್ಟು ಕಲಿಸ್ಕೊಂಡ್ರೆ ಸಾಕು. ಇದಕ್ಕೆ ಜಾಸ್ತಿ ನೀರು ಹಾಕಿ ಏನೂ ಕಲಸೋ ಅವಶ್ಯಕತೆ ಇಲ್ಲ. ಅದಕ್ಕೆ ಆಲ್ರೆಡಿ ಬೆಲ್ಲದ ಪೌಡ್ರ್ ಹಾಕಿರ್ತೀರಲ್ವ, ಅದೇ ಒಂಥರ ನೀರು ಬಿಟ್ಕೊಂಡಂಗೆ ಆಗುತ್ತೆ. ಒಂದೇ ಸರಿ ನೀರು ಹಾಕ್ಕೊಂಡು ಉಂಡೆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ.
ಕಟ್ಟೋಕ್ಕೆ ಒಂದು ಉಂಡೆ ಅದಕ್ಕೆ ಬಂದರೆ ಸಾಕು. ನಾವು ಶೇಂಗಾ ಉಂಡೆ ಮಾಡ್ತೀವಲ್ವ, ಅದಕ್ಕಿದ್ರೆ ಸಾಕು. ಪೂರ್ತಿ ನೀರು ಹಾಕ್ಕೊಂಡು ಮೆತ್ತ ಮೆತ್ತಗೆ ಮಾಡಬೇಡಿ, ಅದು ಗಟ್ಟಿಗೆನೇ ಇರಲಿ. ಒಂದು ಸ್ವಲ್ಪ ಉಂಡೆ ಮಾಡೋಕ್ಕೆ ನಿಮಗೆ ಪ್ರೆಸ್ ಮಾಡೋಕ್ಕೆ ಅದು ಕರೆಕ್ಟಾಗಿ ಬರಬೇಕು, ಅಷ್ಟಿದ್ರೆ ಸಾಕು. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಮತ್ತೆ ಮೆತ್ತ ಮೆತ್ತಗೆ ಅನಿಸ್ಬಿಡುತ್ತೆ. ಅಕಸ್ಮಾತ್ ಟೈಟಾಗಿ ಜಾಸ್ತಿ ಗಟ್ಟಿ ಅನ್ನಿಸ್ತು ಮತ್ತೆ ಪುಡಿಯೆಲ್ಲ ಉದುರುತ್ತಪ್ಪ ಅಂತಂದರೆ ಸ್ವಲ್ಪ ಕೈಗೆ ಒದ್ದೆ ಮಾಡಿಕೊಂಡು ಮತ್ತೆ ನೀವು ಉಂಡೆ ಕಟ್ಕೊಬೋದು. ಈ ಥರನಾದರೂ ಮಾಡ್ಕೋಬೋದು. ಇಲ್ಲ ಅಂತಂದರೆ ಪುಡಿ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ, ಉಂಡೆ ಇಷ್ಟಪಡಲಾರ್ದರು. ಬಟ್ ಇದನ್ನು ಆಂಧ್ರ ಕಡೆ ಎಲ್ಲ ಮಾಡ್ತಾರನ್ನಲ್ವ, ಅವರು ಕಂಪಲ್ಸರಿ ಉಂಡೆ ಕಟ್ಕೊಂಡೆ ಇದನ್ನು ತಿನ್ನೋದು. ಇದನ್ನು ಕಂಪಲ್ಸರಿ ಅವರು ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ತಾರೆ. ನೀವು ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬೇಕಿತ್ತಪ್ಪ ಅಂತಂದರೆ ಇದಕ್ಕೆ ಒಣ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡು ಉಂಡೆ ಕಟ್ಕೋಬೋದು. ತುಂಬಾ ಹೆಲ್ದಿಯಾಗಿರ್ತಕ್ಕಂಥ ಈ ಲಡ್ಡುನ ನೀವು ಕೂಡ ಟ್ರೈ ಮಾಡಿ. ತುಂಬ ಜನಕ್ಕೆ ಗೊತ್ತೇ ಇರಲ್ಲ ಸಜ್ಜೆಯಿಂದ ಏನು ರೆಸಿಪಿ ಮಾಡಬೇಕಂತ. ಆಲ್ಮೋಸ್ಟು ನಮ್ಮ ಕಡೆ ಎಲ್ಲ ನಾವು ಸಜ್ಜೆ ರೊಟ್ಟಿ ಮಾಡ್ತೀವಿ, ಇಲ್ಲಪ್ಪ ಅಂತಂದರೆ ಅದೇ ಮಿದಿಕೆ ಅಂತನ್ನಲ್ವ ಅದನ್ನು ಮಾಡ್ತೀವಿ. ಅದು ಬಿಟ್ಟರೆ ಸಜ್ಜೆಯಿಂದ ನಾವು ಜಾಸ್ತಿ ರೆಸಿಪಿನೇ ಮಾಡಲ್ಲ. ಇದನ್ನು ಕೂಡ ಮಾಡ್ಕೋಬೋದು, ತುಂಬಾ ಹೆಲ್ದಿಯಾಗಿರ್ತಕ್ಕಂಥ ರೆಸಿಪಿ ಇದು. ನೀವೇನಾದರೂ ಈ ರೆಸಿಪಿ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂದಿತ್ತು ಅಂತಲೂ ಹೇಳಿ. ಹಾಗೆ ನಿಮ್ಮ ಕಡೆ ಸಜ್ಜೆಯಿಂದ ಯಾವ್ಯಾವ ರೆಸಿಪಿ ಮಾಡ್ತೀರಾ ಮತ್ತು ಆ ರೆಸಿಪಿ ಹೆಸರು ಕೂಡ ಮೆನ್ಷನ್ ಮಾಡಿ. ನಾನು ತೊಗೊಂಡಿದ್ದು 1 kg ಸಜ್ಜೆ ಅಲ್ವಾ, ಈ ಸಜ್ಜೆಗೆ 30ರಿಂದ 40 ಉಂಡೆ ಆಗಿದೆ. ನೀವು ಅರ್ಧ ಕೆ ಜಿಯಿಂದ ಮಾಡಿದರೆ ಮಿನಿಮಮ್ 20 ಉಂಡೆ ಅಂತೂ ಆದೇ ಆಗುತ್ತೆ. ನೀವೇನಾದರೂ ಈ ರೆಸಿಪಿ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಅದ್ರ ಜೊತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.